ಹೆಸರು?
ಏರಿಯಾಗ ಗಾಂಜಾ ಮಾರ್ತಾನ ಅವನು. ಗಾಂಜಾ ಮಾರೋದು ಹುಡುಗರು, ಸಣ್ಣ ಸಣ್ಣ ಹುಡುಗರು ಕೆಟ್ಟೋಗ್ತಾರ ಅಂತ ಒಂದು ಸಾರಿ ಹೇಳೋಣ. ಅವೆಲ್ಲ ಇದು ಮಾಡಬೇಡ ಅಂತ ಹೇಳಿದ್ರೆ ಮತ್ತೆ ಹಂಗೆ ಹಿಂಗೆ ಅಂತ ಒಂದ್ ಸ್ವಲ್ಪ ಮಾತಾಗಿತ್ತು. ಮತ್ತು ನೈಟ್ ಏನಾಗ್ಯದ, ಎಲ್ಲೋ ಮಾತಾಡಾಗ ಅವನು ಅದೇ ಗಾಂಜಾದ ಸಿಟ್ಟಲ್ಲ ಹಿಂಗೆ ಹಂಗೆ ಹಿಂಗೆ ಅಂತ ಅವನ್ನ ದೇಶ ಇಟ್ಕೊಂಡೆ ಅವನು.
ಯಾರು?
ನಾವು ಕರೀಮನವನು ನನ್ನ ಅವನ್ನ ಅದು ಇಟ್ಕೊಂಡು ಮತ್ತೆ ಕಿರಿಕಿರಿ ಆಗ್ಯದಂತ. ಕಿರಿಕಿರಿ ಆದರೆ ಮತ್ತೆ ಕಿರಿಕಿರಿ ಆಗಿದ್ಮೇಲೆ ಅಷ್ಟೇ ಅವ್ರವ್ರು ಹೊಡ್ಕೊಂಡಾರ ಮತ್ತೆ ಹೋಗ್ಯಾರ.
ಯಾರ್ಯಾರು?
ಅವನ್ನ ಸಾಯಿದ್ದು ನಮ್ಮ ಅವ್ನು ಕರೀಮ್ ಜಗಳ ಮಾಡ್ಕೊಂಡು ಇದಾಯಿತು. ಆಗಿದ್ಮೇಲೆ ಅಷ್ಟಿಗೆ ಆಗಿದ್ಮೇಲೆ ಅವರು ಅವನೇನಂದನ, ಆಯ್ತು ನಿನ್ನ ನೋಡ್ಕೊಂತೀನಿ ಅಂತಂದಮೇಲೆ ಇವನು ಆಕಸ್ಮಿಕ ಹಂಗೆ ಮಾತು ನಡೆದದಂತ ಹಂಗೆ ಬಸ್ ಚಾಲಿ ನಾಷ್ಟ ಮಾಡೋಕೆ ಹೋಗ್ಯಾರ. ನಾಷ್ಟ ಮಾಡೋ ಹೋಗಾಗ ಹಿಂದೆ ನಿಂತು ಬಂದು ಕಾಸಿ ಕೊಯ್ತ ನಿಂತು ಹೊಡೆದ್ಬಿಟ್ಟನ ತಲೆಗೆ. ಅದೇ ಇದು ಆಗಿದ್ದು ಈ ಗಾಂಜಾ ಸಲುವಾಗಿ ಕಿರಿಕಿರಿ.
ಎಷ್ಟು ಗಂಟೆಗೆ ಸರ್?
ಟೈಮು 4 ಆಗ್ತೈತೇನು.
ರಾತ್ರಿ ಬೆಳಗ್ಗೆ?
ಈ ಜಾಕಿರ್ ಹುಸೇನ್ ಚೌಕ್ನಾಗ.
ಏನು ನಾಷ್ಟ ಮಾಡಕ್ಕೆ ಹೋಗಿದ್ದು?
ಹ್ಞೂ, ನಾಷ್ಟ ಮಾಡೋಕೆ ಹೋಗಿದ್ರು.
ಹಾಂ, ಅಷ್ಟು ಬೆಳಗ್ಗೆ?
ಹಾಂ.
4:30ಗೆ ಹೋಗಿದ್ರಾ?
ಹ್ಞೂ, 4:30ಗೆ. ಅವ್ನು ಗಾಡಿ ಡ್ರೈವರ್ ನನ್ನ ಮಗ.
ಹಾಂ ಹಾಂ ಆಟೋ.
ಯಾವನ ಡ್ರೈವರ್ ಏನನ್ನ ಈ ಎಲ್ಲನ ಹೋಗೋದು ಇರ್ತದಂತ ಹೋಗ್ಯಾನ. ಅದು ಸಿಟ್ಟು ಅದು ಇಟ್ಕೊಂಡಾರ ಹಂಗೆ.
ಇಟ್ಕೊಂಡು ಅವನ್ನ ಅಟ್ಯಾಕ್ ಮಾಡ್ರು.
ಈಗ ಏನಂತೀರಿ ನಾವು?
ಏನಿಲ್ಲ, ಇವಾಗ ಅವ್ರು ಮಾಡಿದವ್ರಿಗೆ ಅವರು ಅಸಲು ಮೇನ್ ಅವ್ರ ತಂದೆ ನವಾಬ್ ಅಂತಾನ, ಅವರು ಅವನೇ ಇದ್ದ ಕಾಸಿ ಇವೆಲ್ಲ ಮಾಡೋದು ಎಲ್ಲ. ಅವ್ರ ದೊಡ್ಡಪ್ಪ ಬಾಬರ್ ಅಂತಾನ, ಅವ್ನ ಲೀಡ್ರು. ಅವರು ಅವ್ರ ಇದ್ರ ಮೇಲೆ ಇವರು ಎಗರಾಡೋದು ಅಷ್ಟು. ಏನು ಅಷ್ಟೇ. ನಮ್ಗೆ ಏನಾದ ಏನು ಮಾಡ್ತಾರೆ ಏನು ಮುಂದೆ ಏನು ಅದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿವಿ ಅಷ್ಟು. ಅದೇ ನಮ್ಮ.
ಗಾಂಜಾ ಮಾರ್ತಿದ್ದ?
ಹಾಂ, ಗಾಂಜಾ ಮಾರ್ತಿದ್ದ ಅವನು. ಗಾಂಜಾ ಇವಾಗಲಾದ ಅವನು ಫುಲ್ ಕೇಸ್ ಅವನು. ಅವ್ನು ಏನು ಹೇಳೋಕೆ ಯಾರು ಇದು ಮಾಡುವಲ್ರ ಅಸಲು. ಅವ್ರು ಪಾಲಿಟಿಷಿಯನ್ ಪವರ್ ಅದ. ಬಾಬರ್ ಅವ್ರ ಅಪ್ಪ, ದೊಡ್ಡಪ್ಪ ಅವ್ರ ಮಗ ನವಾಬ್, ಇವ್ ಅವರೆಲ್ಲ ಅವ್ರದ್ದು ಫುಲ್ ಸಪೋರ್ಟ್. ಪೊಲೀಸ್ ಸ್ಟೇಷನ್ ಹೋಗೋವರೆಗೆ ಕರ್ಕೊಂಡು ಬರ್ತಾರೆ ಅವನು. ಅಷ್ಟು ಪವರ್ಫುಲ್ ಇದು ಮಾಡಕತ್ತಾರ. ರಾಯಚೂರು ನಂಬರ್ 1 ಗಾಂಜಾ ಮಾರ್ತಾನ ಅವನು. ಅವನು ನಾ ಕರೀಮನ್ ಅವನು. ಹುಡುಗರು ಎಲ್ಲ, ಕಾಲೇಜ್ ಹುಡುಗರು ಎಲ್ಲ ಸಾಯಂಕಾಲ ಅಂದರೆ ಎಲ್ಲ ಫುಲ್ ತುಂಬಿರ್ತಾರೆ ಅಲ್ಲಿ. ಅವರಪ್ಪ ಫುಲ್ ಸಪೋರ್ಟ್ ಅನ, ದೊಡ್ಡಪ್ಪ ಅನ. ಹಂಗೆ ಆಗಿದ್ಮೇಲೆ ಯಾರು ಮಕ್ಕಳನ್ನ ಬೆದರಿಸಿ ಇದು ಮಾಡ್ಕೊಂಡ್ರೆ ಏನನ್ನ ಆಗ್ತದೆ? ಇದು ಇದೇ ಸಲಗೆ ಆಗಿದ್ದು.
ಅಲ್ಲ, ನಿಮ್ಮ ಹುಡುಗನ ಮೇಲೆ ಏನು ಸಿಟ್ಟು?
ಅವನೇನಂದರೆ ಹುಡುಗರು, ಸಣ್ಣ ಸಣ್ಣ ಹುಡುಗರು ಹಾಳಾಗ್ತಾರಂತ ಒಂದು ಮಾತು ಅಂದಿದ್ದ ಸಲುವಾಗಿ ಅದು ಸಿಟ್ಟು ಜಗಳ ಆಗಿದ್ದು.
ಗಾಂಜಾ ಮಾರಬೇಡ.
ಹಾಂ, ಗಾಂಜಾ ಮಾರಬೇಡ, ಇವೆಲ್ಲ ಏರಿಯಾಗ ಬೇಡ ಅಂತ ಅಂದ ಸಲುವಾಗ ಅದು ಸಲುವಾಗಿ ಆಗ್ಯದ ಇವೆಲ್ಲ ರೀಸೆಂಟ್ಲಿ ಆಗಿದ್ದು. ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ಬಾಬು ನನ್ನ ಹೆಸರು.
ತಂದೆ?
ನನ್ನ ತಂದೆ, ನನ್ನ ಮಾವ.